ಸಚಿವ ಸುಧಾಕರ್ ಅವರ ತವರು ಕ್ಷೇತ್ರದಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ನಾನು ನೋಡ್ಬೋದು ಈಗ ದೃಶ್ಯಗಳಲ್ಲಿ ಹಿರಿಯೂರು ತಾಲೂಕಿನ ಗಂಜಲಗುಡ್ಡೆ ಗ್ರಾಮದಲ್ಲಿದ್ದೀನಿ. ತಲೆ ಮೇಲೆ ಕೊಡ ಹೊತ್ಕೊಂಡ್ರೆ ಯಾಕೆ ಕಾರಣ ಅಂತಂದರೆ ಕುಡಿಯೋ ನೀರು ಕೊಡ್ರಿ ಸ್ವಾಮಿ. ಚುನಾವಣೆ ಬಂದಾಗ ಮಾತ್ರ ಬರ್ತೀರಾ, ಓಟ್ ಕೇಳ್ತೀರಾ, ಹೋಗ್ತೀರಾ. ಸುಮಾರು 200 ಮನೆಗಳಿರ್ತಕ್ಕಂಥ ಈ ಗ್ರಾಮದಲ್ಲಿ ಕುಡಿಯೋ ನೀರಿಗಾಗಿ ಪರಿತಪಿಸ್ತಾ ಇದ್ದೀವಿ. ನೀರು ಸಿಗ್ತಾ ಇಲ್ಲ, ಬೋರ್ವೆಲ್ಗಳಲ್ಲಿ ಬೋರ್ವೆಲ್ ನೀರು ಬರ್ತಿಲ್ಲ, ನೀರಿಗಾಗಿ ತೋಟಗಳಿಗೆ ಹೋಗಿ ಹೊತ್ಕೊಂಡು ಬರ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗಿದೆ. ನೀರು ಕುಡಿಯೋಕ್ಕೂ ಕೂಡ ಭಾಳ ಸಮಸ್ಯೆ ಆಗ್ತಕ್ಕಂಥ ಅಂತಕ್ಕಂಥ ಮಾತನ್ನು ಇಲ್ಲಿನ ಗ್ರಾಮಸ್ಥರು ಹೇಳ್ತಾರೆ. ನೇರವಾಗಿ ಅವ್ರ ಹತ್ರನೇ ಹೋಗ್ತೀನಿ ನಾನು. ಎಷ್ಟು ದಿನದಿಂದ ಸಮಸ್ಯೆ ಆಗ್ತಿದೆ, ಯಾವ ರೀತಿ ಸಮಸ್ಯೆ ಆಗ್ತೈತೆ?
ಸ್ವಾಮಿ, ನೀರು ಈಗ ಎಲ್ಲ ಬೋರ್ನಾಗು ನೀರು ಬರಲ್ಲ ಅಂತ ಒಂದೇ ಬೋರ್ನಾಗ ಬರ್ತೈತೆ. ಅತ್ಲಾಗೆ ನಮಗೆ ಹತ್ತೋದಿಲ್ಲ ಅಂತ ಬೀದಿ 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 ಅಲಿಬೇಕು ಸ್ವಾಮಿ. ನಮಗೆ ಎಜುಕೇಷನ್ ಮಾಡೋ ಓದೋ ಹುಡುಗರು ಇದ್ದಾರೆ. ನಮಗೆ ಆ ಥರ ತಂದು ಅಡುಗೆ ಮಾಡೋ ಸತಿ ನಮಗೆ ಆಗ್ತಾನೆ ಇಲ್ಲ. ನಮಗೆ ನೀರೇ ಸಿಗ್ತಾ ಇಲ್ಲ. ನಮಗೆ ಕರೆಂಟಿಂದ ಪ್ರಾಬ್ಲಮ್, ಕರೆಂಟಿಂದ ಪ್ರಾಬ್ಲಮ್ಮು.
ಬಟ್ಟೆ 15 ದಿವಸ ಬಿಟ್ಟೋದಕ್ಕೂ ಬಟ್ಟೆಗಳು ಹಂಗೆ ಇರ್ತವೆ, ಸ್ನಾನ ಹಂಗೆ ಇರುತ್ತೆ.
ನೀರು ಸ್ನಾನ ಮಾಡ್ಬೇಕಂದ್ರೆ ಒಂದು 15 ಒಂದ್ಸಾರಿ ಮಾಡ್ಬೇಕು ಸ್ವಾಮಿ. ನಾವು ನೀರೇ ಸಿಗ್ತಾ ಇಲ್ಲ ನಮಗೆ. ನಾವು ಬೀದಿ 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 ತಿರುಗಿ ನಾವು ತರ್ಬೇಕು ಸ್ವಾಮಿ. ನಾವು ಇರೋದು ಗುಡ್ಲು ಮನೆ, ಲಾಸ್ಟ್ ಬಾಡದಿ ನಾವು. ನಮಗೆ ವ್ಯವಸ್ಥೆ ಇಲ್ಲ.
ಊರಲ್ಲಿ ಟೋಟ್ಲ್ ಎಷ್ಟು ಮನೆಗಳಿದಾವೆ, ನೀರಿಗಾಗಿ ಎಷ್ಟು ಸಮಸ್ಯೆ ಆಗ್ತೈತೆ?
350 ಮನೆ ಅದಾವ ಸ್ವಾಮಿ. ಅದು ನೀರಿಗೆ ನಮಗೆ ಭಾಳ ತೊಂದರೆ ಆಗ್ತದೆ ಸ್ವಾಮಿ. ಆ ಕಡೆ ಮೇಲ್ಗಡೆ ಇದೀವಿ ನಾವು.
ಯಾವ ರೀತಿ ತರ್ತಾರೆ ನೀರು ಮತ್ತೆ?
ನೀರು ಸ್ವಾಮಿ ಹಿಂಗೆ ಬಂದಾಗ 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 ನಾವು ಹೊತ್ಕೊ ಬರ್ಬೇಕು. ಎಲ್ಲಿ ಬರ್ತಾವ ಅಲ್ಲಿ ಹೋಗಿ, ಎಲ್ಲಿದ್ದಾರೆ ಎಲ್ಲಿದ್ದಾರೆ ಅಲ್ಲಿ ಹೊತ್ಕೊ ಬರ್ತೀವಿ.
ಹೇಳ್ರಕ್ಕ, ಈಗ ನೀರು ನೀವು ಯಾವ ರೀತಿ ತರ್ತಾರೆ ಹೊಲ್ಗೆ ಹೋಗಿ, ಯಾವ ರೀತಿ ಸಮಸ್ಯೆ ಆಗ್ತೈತೆ?
ನಾವು ಹೊಲಗಳ ಹತ್ರ ಹೋಗಿ ತರ್ತೀವಿ ಸರ್ ನೀರು. ನೀರಿಂದು ಭಾಳ ಪ್ರಾಬ್ಲಮ್ ಆಗ್ಬಿಟ್ಟೈತೆ ಸರ್. ನೀರೇ ಇಲ್ಲವೇ ಇಲ್ಲ. ನಾವೆಲ್ಲ ತೋಟಗಳಿಗೆ ಹೋಗಿ ತಂದು ಅಡುಗೆ ಮಾಡ್ಕೊಂಡು ಉಂಬಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಸ್ಕೂಲ್ ಹುಡುಗ್ರಿಗೆ ಎಜುಕೇಷನ್ ಭಾಳ ತೊಂದರೆ ಆಗ್ತೈತೆ ಸರ್.
ಕೆಲ್ಸಕ್ಕೆ ಹೋಗಕ್ ಆಗ್ತಾ ಇಲ್ಲ.
ದಯವಿಟ್ಟು ನಮಗೆ ನೀರು ಕೊಡಲೇಬೇಕು.
ಕೇಳಿರಿ ಅಧಿಕಾರಿಗಳು, ಕೇಳಿರಿ ಏನು ಹೇಳ್ತಾರೆ ನೀರು ಕೊಡ್ರಿ ಅಂತಂದ್ರೆ?
ಇಲ್ಲ, ನೀರು ಮೋಟ್ರ್ ಓಡಲ್ಲ,
ಚುನಾವಣೆ ಮುಂಚೆ ಸರ್ ಪಂಚಾಯತಿ ವ್ಯವಸ್ಥೆ ಸರಿ ಇಲ್ಲ, PDO ಆಗಲಿ ಒಂದು ಸಂಬಂಧಿತ ಅಧಿಕಾರಿಗಳು
motor ಓಡ್ತಿಲ್ಲ, ನೀರು ಬರಲ್ಲ ಅಂತ ಹೇಳ್ತಾರೆ ಸರ್.
ಒಂದ್ ಬೋರ್ ಓಡ್ತೈತೆ,
ಒಂದು ಬೋರ್ ಓಡ್ತೈತೆ, ಸುಟ್ಟೋಗೈತೆ ಅಂತ ಹೇಳ್ತಾರೆ ಸರ್.
ಇಡೀ ಊರಿಗೆ ಒಂದು ಬೋರ್ ಐತೆ
ಹ್ಞೂ, ಸುಟ್ಟೋಗೈತೆ, ಮೋಟ್ರೇ ಬರಲ್ಲ, ನೀರೇ ಬರಲ್ಲ, ಬಂದು ತೆಗೆದುಕೊಳ್ರಿ ಅಂತ ಹೇಳ್ತಾರೆ.
ಬಂದಿತ್ತಾಗ ಹಿಡ್ಕೊಳ್ರಿ.
ತೋಟಗಳಿಗೆ ಹೋಗ್ತೀವಿ ಸರ್.
ಸರ್. ಈಗ ಯಾವ ರೀತಿ ಸಮಸ್ಯೆ ಆಗ್ತೈತೆ ಊರಲ್ಲಿ?
ಸರ್. ಇದು ಇಲ್ಲಿ ಇದು ಪ್ರತಿ ಬಾರಿ ಸುಮಾರು ಅಂದರೆ ಈಗ 5-6 ವರ್ಷದಿಂದಲೂ ಇದೇ ಬವಣೆ ಆಗಿದೆ ನಮಗೆ. ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಏನಾದ್ರೆ ಸುಧಾಕರ್ ಸಾಹೇಬ್ರಿಗೆ 99 ಭಾಗ ಓಟ್ ಮಾಡಿದ್ವಿ ನಾವು. ಆದರೆ ನಮ್ಮೂರಿನ ಕಷ್ಟಕ್ಕೆ ಯಾವುದು ಸ್ಪಂದಿಸಿಲ್ಲ. ಒಂದು ಕುಡಿಯೋ ನೀರನ್ನು ಅವತ್ತು 26ನೇ ತಾರೀಕು ಚುನಾವಣೆ ಪೂರ್ವದಾಗ ಹೇಳಿದ್ರು, ಹಿಂಗೆ ಬಟನ್ ಒತ್ತತ್ ಇಲ್ಲಿ ಬಂದು ನೀರು ಹಿಡ್ಕೊಳ್ರಿ ಅಂತ ಹೇಳಿದ್ರು. ಅವತ್ತು ಬಟನ್ ಒತ್ತದ್ರಾಗ ಇದ್ರೆ ಹಿಡ್ಕೊಂಬದ್ರಾಗಿದ್ವಿ. ಒಂದು ರಸ್ತೆ ಅಭಿವೃದ್ಧಿ ಇಲ್ಲ, ಇನ್ನೊಂದಿಲ್ಲ. ನೀರಿಂದ ಸಾಕಷ್ಟು ಇದು ಗ್ರಾಮ ಪಂಚಾಯತಾರು PDO ಆಗಿರ್ಬೋದು, ಅಧಿಕಾರಿಗಳು ಯಾರನ್ನೇ ಇರ್ಬೋದು, ಯಾರು ತಲೆನೇ ಕಡಿಸಮಲ್ಲ ಸರ್. ನಾವು ಬರೇ ನಾವು ಬವಣೆ ಮಾಡೋದ್ರಾಗೆ ಇದ್ದೀವಿ, ಅವರು ತಲೆ ಕಡಿಸಮ್ಮಂಗಿಲ್ಲ. ಅವರು ತಮ್ಮಾಗಿಲ್ಲ, ಅವನು PDO transfer ಆಗಿದ್ದಾರೆ, ಅದಾಗಿದೆ, ಬರೀ ಹಿಂಗೆ. ಆ EO ಇದ್ದಾರಲ್ಲ ಅವರು ಸರ್, ಅಲ್ಲಿ ಪ್ರತಿಯೊಬ್ಬ ಅಧಿಕಾರಿಗಳು ತಗೋ ಯಾವುದೇ ಒಂದು ಗ್ರಾಮ ಇದ್ರದ್ದು ಉದ್ಯೋಗ ಖಾತ್ರಿದಾದ್ರೂ ದುಡ್ಡು ಕೊಡಬೇಕು, ಮಾಡಿಸ್ಕೊಂಬೇಕು. ಹಂಗಾಗಿ ನಾವು ದುಡ್ಡು ಕೊಡೋಕ್ಕಾಗತ್ತೆ ನಾವು? ಹಂಗಾಗಿ
ಇಡೀ ಊರಿಗೆ ಬೋರ್ ಎಷ್ಟಿದಾವೆ ಸರ್? ನೀರು ಹೆಂಗ್ ತರ್ತಾರೆ ಜನ?
ಮೂರು ಬೋರ್ ಇದ್ದಾವೆ ಇಲ್ಲಿ, ನಮ್ಮ 4 ಇದಾವೆ ಇಲ್ಲಿ ಬೋರು. 4ರಾಗೆ ಒಂದ್ರಾಗೆ ನೀರು ಬರೋದು ಅಂತೇಳಿ ಒಂದೇ ಬಿಟ್ಟಿರೋದು ಮೋಟ್ರು. ಇನ್ನು ಇದ್ದಿದ್ದೆಲ್ಲ ಸರ್ ಅದು ಹೊಲ್ಗಳಾಗಿರ್ತಾವಲ್ಲ ಖಾಸಗಿ, ಅವ್ರ ಜಮೀನಾಗ ಹೋಗಿ ಕರೆಂಟ್ ಬಂದಾಗ ಬೈಕಿರಂತಾರೋ ಯಾರನ್ನ ತಗೊಂಡು ಬರ್ತಾರೆ.
ಇನ್ನಿದ್ದರೆ ಏನಿಲ್ಲ ವ್ಯವಸ್ಥೆ. ಎಲ್ಲಿ ಬರ್ತವ ಅಲ್ಲಿ ಬಂದ್ರೆ ಅಲ್ಲಿ, ಅಲ್ಲಿ ಬಂದ್ರೆ ಇಲ್ಲಿ ಒಂದು ಎರಡು ಕೂಡ ಗುದ್ದಾಡ್ಕೊಂಡು ಹಿಡ್ಕೊಂಡು ಅದ್ರಾಗೆ ಬವಣೆ ಸರ್. 15 ದಿವಸ ಒಂದು ಸರಿಯಾಗಿ ಸ್ನಾನ ಮಾಡ್ಬೇಕಂದ್ರೆ.
ಈ ಮೂಲಕ ಸುಧಾಕರ್ ಅವರಿಗೆ ಏನು ಹೇಳ್ತೀರಾ?
ನಾವು ಹೇಳಕ್ಕೆ ಏನು ಇಷ್ಟಪಡ್ತೀವಿ ಅಂತಂದರೆ, ನಾವು ಸರ್ ಅವ್ರನ್ನ ನಂಬಿ ನಾವು ವೋಟ್ ಮಾಡಿದ್ದೀವಿ. ನಮ್ಮನ್ನು ಬವಣೆ ಬಗೆಹರಿಸ್ತಾರಂತ ನಾವು ನಂಬ್ಕೊಂಡಿದ್ವಿ. ಇದುವರೆಗೂ ಅದ್ರ ಕೆಲಸ ಮಾಡಿಲ್ಲ.
ಮುಂದೇನು ಮಾಡ್ತಾರ?
ಮುಂದೇನಿಲ್ಲ, ಮುಂದೆ ಅವರು ಇನ್ನು ಮುಂದೆ ಅವ್ರಿಗೆ ನಾವು ಸಪೋರ್ಟ್ ಮಾಡಲ್ಲ ಅಂತ ಈ ಸಂದರ್ಭದಾಗ ಹೇಳಕ್ಕೆ ನಾವು ಇಷ್ಟಪಡ್ತೀವಿ.
ಇದಿಷ್ಟು ಗಂಜಲಗುಂಟೆ ಗ್ರಾಮಸ್ಥರ ಆಕ್ರೋಶದ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ಕಿರಣ್ ಎಲ್ ತೊಡರ್ನಾಳ್, Asianet Suvarna News, Chitradurga.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.